ಈ ಒಟ್ಟಿಗೆ ಅನ್ನೋದು ನಮ್ಮ ಹಿಂದಿನ ಜಾಯಿಂಟ್ ಫ್ಯಾಮಿಲಿಯಲ್ಲಿದ್ದಾಗ ಇರ್ತಿತ್ತು. ಒಟ್ಟಿಗೆ ಅಂದರೆ ಏನು? ಎರಡು ಫ್ಯಾಮಿಲಿಗಳು ಒಂದು ಮನೇಲಿದ್ದಾಗ ಇದು ಬಂದರೆ ಸಹನಾವವತು ಅಂತ ಅವಕಾಶ ಬಂದಾಗ ನಾವು ಯಾರೂ ಒಟ್ಟಿಗೆ ಇಲ್ಲ. ಗಂಡಿಗೆ ಹೆಣ್ಣಿಗೆ ಟೈಮ್ ಚೆನ್ನಾಗಿದೆ, ಇವರಿಬ್ಬರು ಜಾತಕ ಕೂಡು ಬರ್ತಾ ಇದೆ ಅಂತ ಅರ್ಥ ಏನು ಅಂತಂದರೆ, ಹೀಗೆ ಮಂತ್ರಗಳು ಶ್ಲೋಕಗಳು ಬೆಳಿಗ್ಗೆ ಅಂತ ಸಂಜೆವರೆಗೂ ಬೇಕಾದಷ್ಟು ಸಲ ಹೇಳಿರ್ತೀವಿ. ಈ ಒಂದು ಶ್ಲೋಕವನ್ನು ಪದೇ ಪದೇ ಹೇಳ್ತೀವಿ, ದೀಪ ಹಚ್ಚುವಾಗ ಹೇಳ್ತೀವಿ, ದೇವ್ರ ಮುಂದೆ ಹೇಳ್ತೀವಿ, ಎಲ್ಲ ಕಡೆ ಹೇಳಿರೋ ಅಭ್ಯಾಸ ಇದೆ. ಊಟ ಮಾಡೋಕ್ಕೆ ಮುಂಚೆ ಹೇಳಿದ್ದೀವಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧಿ ತಮಸ್ತು ಮಾ ವಿದ್ವಿಷಾವಹೈ ಓಂ ಶಾಂತಿ ಶಾಂತಿ ಶಾಂತಿ. ಸಹನಾವವತು ಒಟ್ಟಿಗೆ ಇರೋಣ, ಸಹನೌ ಭುನಕ್ತು ಒಟ್ಟಿಗೆ ಊಟ ಮಾಡೋಣ, ಸಹ ವೀರ್ಯಂಕರವಾವಹೈ ಅಂದರೆ ಒಟ್ಟಿಗೆ ಕೆಲಸ ಮಾಡೋಣ. ಈ ಒಟ್ಟಿಗೆ ಅನ್ನೋದು ನಮ್ಮ ಹಿಂದಿನ ಜಾಯಿಂಟ್ ಫ್ಯಾಮಿಲಿಯಲ್ಲಿದ್ದಾಗ ಇರ್ತಿತ್ತು. ಒಟ್ಟಿಗೆ ಅಂದರೆ ಏನು? ಇಲ್ಲಿ ಎಕನಾಮಿಕಲಿ ಒಟ್ಟಿಗೆ ಇರುವಂಥದ್ದಿದೆ. ಅಂದರೆ ನಾವೆಲ್ಲರೂ ಲಾಜಿಕಲ್, ಎಲ್ಲ ಕ್ಯಾಲ್ಕ್ಯುಲೇಟಿವ್. ಒಂದು ಮನೆಯಲ್ಲಿ ನಾಲ್ಕು ಜನ ಒಟ್ಟಿಗೆ ಇದ್ದೀವಿ, ಬಾಡಿಗೆ ಶೇರ್ ಆಗುತ್ತೆ. ಒಂದು ಮನೆಯಲ್ಲಿ ಒಟ್ಟಿಗೆ ಒಂದು ಅಡುಗೆ ಮನೆ ಇದೆ, ಪದಾರ್ಥಗಳನ್ನು ತರ್ತೀವಿ, ಒಟ್ಟಿಗೆ ಇರ್ತೀವಿ, ನಾಲ್ಕು ಜನಕ್ಕೆ ಶೇರ್ ಆಗುತ್ತೆ. ಇದು ಒಂದು ಫ್ಯಾಮಿಲಿಯ ಒಂದು ಹೆಡ್, ಗಂಡ ಹೆಂಡತಿ ಎರಡು ಮಕ್ಕಳಿದ್ದಾಗ ಇದು ಫೈನ್. ಆದರೆ ಎರಡು ಫ್ಯಾಮಿಲಿಗಳು ಒಂದು ಮನೇಲಿದ್ದಾಗ ಇದು ಬಂದರೆ, ಇದು ಹಿಂದಿನ ಜಾಯಿಂಟ್ ಫ್ಯಾಮಿಲಿಗೆ ಹೋಲಿಸ್ತಾ ಇದ್ವಿ. ಹಿಂದಿನ ಜಾಯಿಂಟ್ ಫ್ಯಾಮಿಲಿ ಅಂತಂದರೆ ಒಂದು ನೂರು ಜನಕ್ಕೂ ಜಾಸ್ತಿ ಇರ್ತಾಯಿದ್ರು. ಗೋಕರ್ಣದ ಕಡೆ ಎಲ್ಲ ಹೋದರೆ ನನಗೆ ಈಗಲೂ ನೆನಪಿದೆ, ಒಂದು ಮನೆ ಅಂತಂದರೆ ನಲವತ್ತೈವತ್ತು ರೂಮ್ ಇರೋದು, ನೂರರಿಂದ ನೂರೈವತ್ತು ಜನ ಇರೋರು. ಅದರ ಜೊತೆಗೆ ಒಂದು ಐವತ್ತರವತ್ತು ಎಕರೆ ತೋಟ ಇರೋದು, ಎಲ್ಲರೂ ತೋಟ ಮಾಡೋರು, ಎಲ್ಲರೂ ಕೆಲಸ ಮಾಡೋರು, ನೈಂಟಿ ಪರ್ಸೆಂಟ್ ಎಲ್ಲರೂ ಚೆನ್ನಾಗಿರೋರು. ಒಂದು ಹತ್ತು ಪರ್ಸೆಂಟ್ ಫ್ರಿಕ್ಷನ್ಗಳಿರೋದು. ಆ ಫ್ರಿಕ್ಷನ್ಗಳನ್ನ ಎಲ್ಲೋ ಒಂದು ಕಡೆ ಮುಚ್ಚಾಕೊಂಡ್ಬಿಡೋರು. ಅದರಲ್ಲಿ ಅತಿಥಿಗಳನ್ನ ಚೆನ್ನಾಗಿ ನಡೆಸ್ಕೊಳ್ಳೋರು. ಒಳಗಡೆ ರಿಚ್ನೆಸ್ ಇತ್ತು, ಹೊರಗಡೆ ರಿಚ್ನೆಸ್ ಇತ್ತು. ಎಲ್ಲರೂ ಹೇಳ್ಕೊಬೋದಾಗಿತ್ತು, ನಂಗೆ ಐವತ್ತು ಎಕರೆ ತೋಟ ಇದೆ, ನಮ್ಮ ಮನೇಲಿ ಐವತ್ತು ರೂಮ್ ಇದೆ, ಹೇಳ್ಕೊಬೋದಾಗಿತ್ತು. ಇವತ್ತು ಹೇಳ್ಕೊಳ್ಳೋಕ್ಕೆ ತುಂಬ ಕಷ್ಟ. ಐವತ್ತು ಎಕರೆ ತೋಟ ಅಲ್ಲ, ಒಂದು ಮರ ಕೂಡ ನಮ್ಮ ಕೈಲಿರಲ್ಲ. ಸಹನಾವವತ್ತು, ಒಟ್ಟಿಗೆ ಇರ್ತೀವಿ. ಒಟ್ಟಿಗೆ ಇರ್ತೀವಿ ಅಂತಂದರೆ ಕಷ್ಟದಲ್ಲ ಸುಖದಲ್ಲ ಅಂತ ನಾವು ಒಂದು ಕ್ಲಾರಿಫಿಕೇಷನ್ಸ್ ತಗೋಬೇಕು. ಸುಖದಲ್ಲಿ ಅಂದರೆ ಒಂದು ಫಂಕ್ಷನ್ಗೆ ಕರೆದಿದ್ದಾರೆ, ಎಲ್ಲರೂ ಹೋಗಿದ್ದೀವಿ, ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ, ಒಟ್ಟಿಗೆ ಊಟ ಮಾಡಿದ್ದೀವಿ, ಒಟ್ಟಿಗೆ ಸಂತೋಷ ಪಟ್ಟಿದ್ದೀವಿ, ಒಟ್ಟಿಗೆ ವಾಪಸ್ ಬಂದಿದ್ದೀವಿ. ಒಂದು ಮದುವೆ ಕರೆದಿದ್ದಾರೆ, ಒಂದು ಮುಂಜಿಗೆ ಕರೆದಿದ್ದಾರೆ, ಒಂದು ಬರ್ಡೇ ಪಾರ್ಟಿ ಕರೆದಿದ್ದಾರೆ, ಎಲ್ಲದಕ್ಕೂ ನಾವೆಲ್ಲ ಹೋಗಿದ್ದೀವಿ, ಗಿಫ್ಟ್ ಕೊಟ್ಟಿದ್ದೀವಿ, ಊಟ ಮಾಡಿದ್ದೀವಿ, ಬಂದಿದ್ದೀವಿ. ಇದು ಒಂದು ರೀತಿಯ ಸಹನಾವವತ್ತು. ಆದರೆ ಸಹನಾವವತ್ತು ಅಂತಂದರೆ ಯಾರಿಗೋ ಒಬ್ಬರಿಗೆ ನನ್ನ ಸಂಬಂಧಿಕರಲ್ಲೋ ಅಥವಾ ಸ್ನೇಹಿತರಲ್ಲೋ, ನನ್ನ ಕ್ಲಾಸ್ಮೇಟ್ಸು, ಅಕ್ಕಪಕ್ಕದ ಮನೆಯವರಲ್ಲಿ ಎಲ್ಲೋ ಒಂದು ಕಡೆ ಒಬ್ಬರಿಗೆ ಆರೋಗ್ಯ ಸರಿಯಿಲ್ಲ, ನೋಡ್ಕೊಳ್ಳೋಕ್ಕೆ ಆ ತಕ್ಷಣಕ್ಕೆ ಯಾರೂ ಮನೆಯಲ್ಲಿ ಇಲ್ಲ, ಮಕ್ಕಳೆಲ್ಲ ಹೊರಗಡೆ ಹೋಗಿದ್ದಾರೆ, ದೊಡ್ಡವರಿದ್ದಾರೆ, ಇವರು ಆರೋಗ್ಯ ಕೆಟ್ಟಿದೆ, ಇವ್ರನ್ನ ಕರ್ಕೊಂಡು ಹೋಗಬೇಕು ಹಾಸ್ಪಿಟಲ್ಗೆ, ಯಾರು ಕರ್ಕೊಂಡು ಹೋಗ್ತಾರೆ ಅನ್ನುವುದೊಂದು ದೊಡ್ಡ ಪ್ರಶ್ನೆ. ಇವತ್ತು ಎಲ್ಲರಲ್ಲೂ ಎಲ್ಲ ಮನೆಗಳಲ್ಲೂ ಇದು ಕಾಡ್ತಾ ಇದೆ. ಸಹನಾವವತು ಫೈನ್, ಆದರೆ ಸಹನಾವವತು ಅಂತ ಅವಕಾಶ ಬಂದಾಗ ನಾವು ಯಾರೂ ಒಟ್ಟಿಗೆ ಇಲ್ಲ. ಒಟ್ಟಿಗೆ ಇರಬೇಕು ಅಂತ ಬೇಕಾದಷ್ಟು ಥಿಯರಿಗಳು ಹೇಳಿದ್ದೀವಿ, ಶ್ಲೋಕಗಳಾಗಿ ಹೇಳಿದ್ದೀವಿ, ದೇವ್ರ ಮುಂದೆ ಹೇಳಿದ್ದೀವಿ, ಸಾಕ್ಷಿಯಾಗಿ ಹೇಳಿದ್ದೀವಿ, ಇದೆಲ್ಲವೂ ಉಂಟು. ಆದರೆ ರಿಯಲೈಸೇಷನ್ಗೆ ಅಥವಾ ಆ್ಯಕ್ಚುಯಲ್ ಪ್ರಾಕ್ಟಿಕಲ್ ಸಿಚುಯೇಷನ್ಸ್ ಬಂದಾಗ ನಾವು ಯಾರೂ ಒಟ್ಟಿಗೆ ಇಲ್ಲ. ಈ ಶ್ಲೋಕ ಹೇಳ್ತಾ ಇರೋದು ಅರ್ಥ ಏನು ಅಂತಂದರೆ, ಒಟ್ಟಿಗೆ ಇರಿ, ಗುಡ್ ಬ್ಯಾಡ್ ಆ್ಯಂಡ್ ಅಗ್ಲಿ ಅಂತ. ಇನ್ನೊಂದು ರೀತಿ ಗುಡ್ ಬೆಟರ್ ಬೆಸ್ಟ್ ಅಂತ. ಅಂದರೆ ಈ ಎರಡೂ ಅವಕಾಶಗಳಲ್ಲಿ ಒಟ್ಟಿಗೆ ಇರಿ. ಯಾರಿಗೋ ಮನೆಯಲ್ಲಿ ಒಬ್ಬರಿಗೆ ಹುಷಾರಿಲ್ಲ, ಒಟ್ಟಿಗೆ ಇರಿ. ಆ ಹುಷಾರಿಲ್ಲದೆ ಇರ್ಬೇಕಾದ್ರೆ ಆಫೀಸಿಗೆ ರಜೆ ಹಾಕಿ, ಏನೋ ತೊಂದರೆ ಆಗಿದೆ, ಅವ್ರ ಜೊತೇಲಿರಿ. ನೆಕ್ಸ್ಟು ಅವರು ನಿಮ್ಮ ಜೊತೆಯಲ್ಲಿರೋದಕ್ಕೆ ಒಂದು ಚೈನ್ ಲಿಂಕ್ ಕ್ರಿಯೇಟ್ ಆಗುತ್ತೆ. ಆಫೀಸಲ್ಲಿರ್ಬೋದು, ಕೊಲೀಗಿಗೆ ಯಾರಿಗೋ ಒಬ್ರಿಗೆ ಹುಷಾರಿಲ್ಲ, ಏನೋ ಪ್ರಾಬ್ಲಮ್ ಆಗಿದೆ, ಆ ಟೈಮಲ್ಲಿ ಜೊತೇಲಿರಿ. ಈ ಒಟ್ಟಿಗೆ ಇರಿ ಅನ್ನೋದರ ಉದ್ದೇಶ ಇದೇನೆ. ಪಾರ್ಟ್ನರ್ಸಲ್ಲಿ ಜೊತೇಲಿರಿ, ಕಷ್ಟದಲ್ಲಿ ಸುಖದಲ್ಲಿ ಅಂತ. ಹಿಂದೆ ನಮ್ಮಲ್ಲಿ ಜಾತಕ ನೋಡ್ತಾ ಇದ್ರು. ಜಾತಕ ನೋಡುವಾಗ ಗಂಡು ಹೆಣ್ಣಿನ ಜಾತಕ ನೋಡಿ, ಗಂಡಿಗೆ ಹೆಣ್ಣಿಗೆ ಟೈಮ್ ಚೆನ್ನಾಗಿದೆ, ಇವರಿಬ್ಬರು ಜಾತಕ ಕೂಡು ಬರ್ತಾ ಇದೆ ಅಂತ ಅರ್ಥ ಏನು ಅಂತಂದರೆ, ಗಂಡಿಗೆ ಕೆಲವು ಸಲ ಟೈಮ್ ಚೆನ್ನಾಗಿರುತ್ತೆ, ಹೆಣ್ಣಿಗೆ ಚೆನ್ನಾಗಿರಲ್ಲ. ಕೆಲವು ಸಲ ಗಂಡಿಗೆ ಚೆನ್ನಾಗಿರಲ್ಲ, ಹೆಣ್ಣಿಗೆ ಚೆನ್ನಾಗಿರುತ್ತೆ. ಈ ಸಂದರ್ಭಗಳಲ್ಲಿ ಇಬ್ಬರ ಒಂದು ಚಾರ್ಟು ಮ್ಯಾನೇಜ್ ಆಗುತ್ತೆ ಅಂತ ಹೀಗೆ ಬ್ಯಾಲೆನ್ಸ್ ಮಾಡ್ತಾಯಿದ್ರು. ಇದನ್ನೇ ನಾವು ಸಹನಾವವತು ಸಹನೋ ಭುನಕ್ತು ಅಂತ ಹೇಳ್ತಾ ಇದ್ದೀವಿ. ಇವತ್ತಿಗೂ ಅದು ಪ್ರಸ್ತುತ. ಅದು ಜಾಯಿಂಟ್ ಫ್ಯಾಮಿಲಿ ಯಾವಾಗಲೂ ನಿಮಗೆ ಇಂಡಿಪೆಂಡೆನ್ಸಿ ಕೊಡಲ್ಲ. ಜಾಯಿಂಟ್ ಫ್ಯಾಮಿಲಿ ನಿಮಗೆ ತುಂಬ ಫ್ರೀಡಮ್ ಕೊಡಲ್ಲ, ನಿಮ್ಗೆ ಇಷ್ಟ ಬಂದ ಹಾಗೆ ಇರೋಕ್ಕಾಗಲ್ಲ. ಅದರಲ್ಲೊಂದು ಫ್ಯಾಮಿಲಿ ಕೋಡ್ ಆಫ್ ಕಂಡಕ್ಟ್ ಅಂತ ಇರುತ್ತೆ. ಆ ಫ್ಯಾಮಿಲಿಯ ಧರ್ಮದ ಒಳಗಿದ್ದರೆ ಒಂದು ನೈಂಟಿ ಪರ್ಸೆಂಟು ನಾವು ಪ್ರೊಟೆಕ್ಟೆಡ್ ಇರ್ತೀವಿ. ಹೊರಗಡೆ ಹೋಗ್ತೀವಿ, ಇಬ್ಬರೇ ಇರ್ತಾರೆ ಅಥವಾ ಮೂರು ಜನ, ಗಂಡ ಹೆಂಡತಿ ಮಗು ಇರುತ್ತೆ, ಅಥವಾ ಗಂಡ ಹೆಂಡತಿ ಎರಡು ಮಕ್ಕಳಿದ್ದಾರೆ, ತುಂಬ ಕಷ್ಟ ಆಗುತ್ತೆ ಜಾಯಿಂಟ್ ಫ್ಯಾಮಿಲಿ ಇಲ್ಲದೆ ಇದ್ದರೆ. ಎರಡು ರೀತಿ ಇದರಲ್ಲಿ, ಒಂದು ಫಿಸಿಕಲಿ ಜಾಯಿಂಟಲ್ಲಿರೋದು, ಎರಡನೇದು ಮೆಂಟಲಿ ಜಾಯಿಂಟಲ್ಲಿರೋದು. ಒಂದು ಮನೆಯಲ್ಲಿ ಹತ್ತು ಜನ ಮಕ್ಕಳಿದ್ದರು, ಹತ್ತು ಜನ ಹತ್ತು ಕೆಲಸ ಹುಡುಕೊಂಡು ಬೇರೆ ಬೇರೆ ಕಡೆ ಹೋದರು. ಅವರೆಲ್ಲರೂ ತಿಂಗಳಲ್ಲೋ ಎರಡು ತಿಂಗಳಲ್ಲೋ ಒಟ್ಟಿಗೆ ಒಂದು ಸಲ ಸೇರ್ತಾಯಿದ್ರು, ಕಷ್ಟ ಸುಖದಲ್ಲಿ ಸೇರ್ತಾಯಿದ್ರು, ಒಂದು ಫಂಕ್ಷನ್ಗೆ ಸೇರ್ತಾಯಿದ್ರು, ಒಬ್ಬೊಬ್ಬರು ತನ್ನ ಜವಾಬ್ದಾರಿಗಳನ್ನು ತಗೊಳ್ಳೋರು. ಇದು ಒಂದು ಸೀನ್. ಹತ್ತು ಜನ ಮಕ್ಕಳಿದ್ದಾರೆ, ಹತ್ತು ಬೇರೆ ಬೇರೆ ಆಗಿದ್ದಾರೆ, ಹತ್ತು ಜನ ಆಸ್ತಿಗೆ ಹೊಡೆದಾಡ್ತಾ ಇದ್ದಾರೆ, ಅಪ್ಪ ಅಮ್ಮನ ಋಣ ತೀರಿಸೋದಕ್ಕೆ ಯಾರೂ ರೆಡಿ ಇಲ್ಲ. ಹೀಗೆ ಇನ್ನೊಂದು ಸೀನ್. ಈ ಎರಡೂ ಸೀನ್ಗಳಲ್ಲಿ ಮೊದಲನೇದು is always better. ಅಂದರೆ ದೂರ ದೂರ ಇದ್ದರೂ ಪರವಾಗಿಲ್ಲ, ಆದರೆ ಮನಸ್ಸಿನಲ್ಲಿ ಆದರೂ ಅಟ್ಲೀಸ್ಟ್ ಒಟ್ಟಿಗೆ ಇರಬಹುದು ಅಂತ. ಇದಕ್ಕೋಸ್ಕರ ನಮ್ಮಲ್ಲಿ ಹಿಂದೆ ತಿಥಿಗಳು ಅಂತ ಮಾಡೋರು, ಹಬ್ಬಗಳು ಅಂತ ಮಾಡೋರು. ಆ ತಿಥಿ ನೆಪದಲ್ಲಾದರೂ ಅಪ್ಪ ಅಮ್ಮನ ಅಜ್ಜ ಅಜ್ಜಿಯನ್ನು ನೆನೆಸ್ಕೊಂಡು ಎಲ್ಲರೂ ಒಟ್ಟಿಗೆ ಇರಿ ಅಂತ ಆ ಒಟ್ಟಿಗೆ ಇರುವ ಸಂದರ್ಭಗಳನ್ನು ನಮ್ಮಲ್ಲಿ ಕ್ರಿಯೇಟ್ ಮಾಡೋರು. ಇವತ್ತು ಆ ಸಂದರ್ಭಗಳು ತುಂಬ ರೇರ್ ಆಗೋಗಿದೆ.
ಈಗ ಮೆಸೇಜ್ ಏನಂತಂದರೆ, ವಾಪಸ್ ಜಾಯಿಂಟ್ ಫ್ಯಾಮಿಲಿ ಸಿಸ್ಟಮಿಗೆ ಬನ್ನಿ. ಸಾಧ್ಯ ಆದರೆ ಫಿಸಿಕಲಿ ಇರಿ, ಸಾಧ್ಯ ಆಗಿಲ್ಲ ಅಟ್ಲೀಸ್ಟ್ ಮೆಂಟಲಿ ಜೊತೆಲಿರಿ. ಅಕ್ಕ ತಮ್ಮ, ಅಕ್ಕ ತಂಗಿ, ಅಣ್ಣ ತಮ್ಮ, ಈ ಫ್ಯಾಮಿಲಿ ರಿಲೇಷನ್ ಯಾವಾಗಲೂ ಇರಬೇಕು. ಅವರಲ್ಲಿ ಯಾರಿಗೋ ಒಬ್ಬರಿಗೆ ತೊಂದರೆ ಆಗಿದೆ, ಸಣ್ಣ ತೊಂದರೆ ಆಗಿದೆ. ಹುಟ್ಟುವಾಗ ಎಲ್ಲರೂ ಚೆನ್ನಾಗಿ ಬೆಳೆದಿದ್ದೀರಿ, ಹುಟ್ಟಿದ್ದೀರಿ, ಬೆಳೆದಿದ್ದೀರಿ, ಆದರೆ ಯಾಕೋ ದೂರ ಆಗಿಬಿಟ್ಟಿದ್ದೀವಿ. ಆ ದೂರ ಆಗುವಿಕೆಯಿಂದ ವಾಪಸ್ ಬರೋಕ್ಕೆ ಈ ಶ್ಲೋಕ ತುಂಬ ಹೆಲ್ಪ್ ಆಗುತ್ತೆ. ನನ್ನ ಲೈಫಲ್ಲಿ ಸದ್ಯಕ್ಕೆ ನನ್ನ ಮನೆ ಮಾತ್ರ ಅಲ್ಲ, ನನ್ನ ಸಂಬಂಧಿಕರು, ನನ್ನ ಕ್ಲಾಸ್ಮೇಟ್ಸ್ ಇವರೆಲ್ಲರನ್ನೂ ಒಟ್ಟು ಮಾಡುವ ಪ್ರಯತ್ನವನ್ನು ಪಟ್ಟಿದ್ದೀನಿ. ಇದು ಸ್ಟ್ರೈನ್ ಆಗುತ್ತೆ ನಿಜ, ಸ್ವಲ್ಪ ಖರ್ಚಾಗತ್ತೆ, ಸ್ಟ್ರೈನ್ ಆಗುತ್ತೆ, ಸ್ವಲ್ಪ ಸಮಯವನ್ನು ಕೊಡಬೇಕಾಗತ್ತೆ. ಆದರೆ ನನಗೆ ಆ ಸಾರ್ಥಕತೆ ಅಂತ ಅನ್ಸೋಕೆ ಶುರು ಆಗಿದೆ. ಸಮಾಜದ ಯಾವುದೇ ಭಾಗದಲ್ಲಿ ಯಾರಿಗೇ ಸರಿ ಇಲ್ಲ ಅಂತಂದ್ರೂ ಕೂಡ ನಾವು ಹೋಗಿ ನಿಂತ್ಕೋಬಹುದು. ಸ್ವಲ್ಪ ಶ್ರಮ ಆದ್ರೂ ಕೂಡ ಅದು ನಿಮಗೆ ಫಲಗಳನ್ನು ಕೊಡುತ್ತೆ, ಸ್ವಗೌರವವನ್ನು ಜಾಸ್ತಿ ಮಾಡುತ್ತೆ, ಸಮಾಜಕ್ಕೆ ನಿಮ್ಮ ಮೇಲೆ ಬೆಲೆಯನ್ನು ಗೌರವವನ್ನು ಜಾಸ್ತಿ ಮಾಡಿಕೊಡುತ್ತೆ. ಒಳ್ಳೆ ಮೆಸೇಜ್ ಇದು, ಅನುಭವಿಸೋಣ. Thank you.